ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಈ ವ್ಯಕ್ತಿನ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ನಿಂದ ಕರ್ಕೊಂಬಂದಿರ್ತೀವಿ. ಕಾಲಿಗೆ ಏಟಾಗಿರುತ್ತೆ, ನರಕ್ಕೆ ಒಂದು ಸ್ವಲ್ಪ ಏಟಾಗಿದೆ, ಎಲ್ಲೋ ಬಿದ್ದಂತೆ ಗೊತ್ತಿಲ್ಲ, ಮಾತಾಡ್ಸೋಣ. ಈ ವ್ಯಕ್ತಿನ ರಾತ್ರಿ ಕರ್ಕೊಬಂದ್ವಿ ನಾವು ಆಶ್ರಮಕ್ಕೆ. ಮಾಡಿ ಬನ್ನಿ ಮಾತಾಡ್ಸೋಣ. ಓಹೋ ನೋಡಿ ಸ್ನೇಹಿತರೆ, ಓಪನ್ ಆಗಿದೆ ಕಾಲು. ಬೈಲಿ ಒಂಚೂರು ತೋರಿಸು ನೋಡಿ, ಓಪನ್ ಆಗಿದೆ. ಪಾಪ ಪಾಪ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸಿ, ಒಂದು ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡೋಗ್ತೀವಿ, ತೋರಿಸ್ತೀನಿ. ವಿಡಿಯೋ ಮಾಡೋದೇನು ಗೊತ್ತಾ, ಇವ್ರ ಹೆಂಡತಿ ಮಕ್ಕಳು ಯಾರು ಸಿಗ್ತಾರೆ ಅಂತ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇಷ್ಟ ಆದರೆ ನೀವೊಂದು ಒಮ್ಮೆ ಭೇಟಿ ಕೊಡಿ, ಜನಸೇವಕ ನಿರಾಶ್ರಿತರ ಆಶ್ರಮ ಅಂತ. ಅಂದರೆ ರೋಡಲ್ಲಿ ಯಾರಾದ್ರು ಇರ್ತಾರಲ್ಲ, ಅನಾಥವಾಗಿ ತಿರುಗಾಡ್ತಿರ್ತಾರೆ ಅಂದ್ರೆ. ಸ್ನೇಹಿತರೆ, ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ. ಪಾಪ ನೋಡಿ, ಗಾಡಿ ಹತ್ತು, ಆಟೋ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಹಾಸ್ಪಿಟ್ಲ್ ಬಂತು, ಬನ್ನಿ. ಎಕ್ಸ್ರೇ ಮಾಡಿಸಿದ್ದೀನಿ. ಸ್ನೇಹಿತರೆ, ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ ಬಂದ್ವಿ. ಸ್ನೇಹಿತರೆ, ಈಗ ಆಶ್ರಮ ಕರ್ಕೊಂಡು ಹೋಗ್ತೀವಿ. ಓಪನ್ ಚಡೋ. ಹಾಂ, ಚೆನ್ನಾಗವನೆ ಪಾಪ. ಇವ್ರ ಫ್ಯಾಮಿಲಿ ಬಂದ್ರೆ ಕಳಿಸ್ಕೊಡ್ತೀವಿ. ಹುಷಾರಾಗಿದ್ದಾನೆ. ಈಗ ನಮ್ಮ ಆಶ್ರಮದಲ್ಲಿ ಇರ್ತಾರೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಪಾಪ ರೆಡಿಯಾಗಿದ್ದಾನೆ ಅಣ್ಣ. ಬರು, thank you.